ನಟ ದರ್ಶನ್ ಅವರ ಪ್ರಕರಣಕ್ಕೆ ಪ್ರತಿನಿತ್ಯವೂ ಹೊಸ ಹೊಸ ವಿಚಾರಗಳು ಸೇರ್ಪಡೆಗೊಳ್ತಾ ಇದ್ದಾವೆ. ಹಳೆಯ ವಿಚಾರಗಳನ್ನೆಲ್ಲ ಹೆಕ್ಕಿ ತೆಗೆದು ಅವುಗಳನ್ನು ಈಗಿನ ಪ್ರಕರಣದೊಡನೆ ಲಿಂಕಿಸುವ ಯತ್ನಗಳು ನಡೀತಾ ಇವೆ. ಅಂತಿಮವಾಗಿ ದರ್ಶನ್ ಎಷ್ಟರ ಮಟ್ಟಿಗೆ ಬಾಧ್ಯಸ್ಥ ಅನ್ನುವುದನ್ನು ತೀರ್ಮಾನಿಸಿ ಅದಕ್ಕೆ ತಕ್ಕನಾದ ತೀರ್ಪನ್ನು ಕೊಡುವಂಥದ್ದು ಘನ ನ್ಯಾಯಾಲಯ. ಅಲ್ಲಿಯವರೆಗೂ ದರ್ಶನ್ ವಿರುದ್ಧ ಅನೇಕ ಅನೇಕ ಪ್ರಕರಣಗಳು ಸೇರ್ಕೊಳ್ತಾ ಹೋಗ್ತವೆ, ಊಹಾಪೋಹಗಳು ಕೂಡ ಅದರಲ್ಲಿ ಇರ್ತವೆ ಅನ್ನೋದರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಜನಪ್ರಿಯತೆಯ ಉತ್ತುಂಗ ಸ್ಥಿತಿಯಲ್ಲಿ ಇದ್ದಾಗಲೇ ಸಿನಿಮಾ ನಟನೊಬ್ಬ ಈ ರೀತಿ ದಾರುಣ ಸ್ಥಿತಿಗೆ ತಲುಪಿದಂತಹ ಮತ್ತೊಂದು ಉದಾಹರಣೆಯನ್ನು ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲೇ ಕಾಣ್ಬೋದಾಗಿದೆ. ಅದು ಸಾವಿರದ ಒಂಬೈನೂರ ನಲವತ್ತ ನಾಲ್ಕರ ನವೆಂಬರ್ ಎಂಟನೇ ತಾರೀಕು. ಅವತ್ತು ಸಂಜೆ ಮದ್ರಾಸಿನ ಹೊರಭಾಗದಲ್ಲಿ ಇದ್ದಂತಹ ತನ್ನ ಸ್ನೇಹಿತ ವಕೀಲನ ಜೊತೆ ಮಾತುಕತೆಯನ್ನು ನಡೆಸಿ ತಮಿಳು ಸಿನಿಮಾ ಪತ್ರಕರ್ತನೊಬ್ಬ ಕೈಯಿಂದ ಎಳೆಯುವ ರಿಕ್ಷಾವನ್ನು ಏರಿ ತನ್ನ ಮನೆಗೆ ವಾಪಸ್ಸಾಗ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಅವರ ಮೇಲೆ ಎರಗುವಂತಹ ಒಂದು ತಂಡ ಅವರನ್ನು ಹೊಡೆದು ಬಡಿದು ಆ ತಂಡದಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ಚಾಕುವಿನಿಂದ ಆ ಪತ್ರಕರ್ತನನ್ನು ಇರಿದ್ಬಿಟ್ಟು ಪರಾರಿಯಾಗ್ತದೆ. ಗಾಯಗೊಂಡ ಆ ಪತ್ರಕರ್ತ ಮತ್ತೆ ಕೈಯಿಂದ ಎಳೆಯುವ ರಿಕ್ಷಾವನ್ನು ಏರಿ ಆಸ್ಪತ್ರೆಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಸಿಕ್ಕುವಂತಹ ಆರಕ್ಷಕ ಠಾಣೆಗೆ ಹೋಗ್ತಾನೆ. ಅಲ್ಲಿ ತನ್ನ ದೂರನ್ನು ಹೇಳಿ ಬರ್ಸ್ತಾನೆ. ಆರಕ್ಷಕ ಅಧಿಕಾರಿ ಆ ದೂರನ್ನು ಬರ್ಕೊಳ್ತಾನೆ. ಆನಂತರ ಆ ಚಾಕು ಇರಿತದಿಂದ ಗಾಯಗೊಂಡಿದ್ದಂಥ ಪತ್ರಕರ್ತ ಆಸ್ಪತ್ರೆಗೆ ಹೋಗ್ತಾನೆ. ಮಾರನೇ ದಿನ ಸತ್ತೋಗ್ತಾನೆ. ಹಾಗೆ ಸತ್ತು ಹೋದಂತಹ ಪತ್ರಕರ್ತ ಲಕ್ಷ್ಮೀಕಾಂತನ್ ಅನ್ನೋನು. ಆ ಲಕ್ಷ್ಮೀಕಾಂತನ್ ಅನ್ನುವಂತಹ ವ್ಯಕ್ತಿ ತಮಿಳಿನ ಸಿನಿಮಾ ಸಾಪ್ತಾಹಿಕವನ್ನು ನಡೆಸ್ತಾ ಇರ್ತಾನೆ. ಅದರ ಹೆಸರು ಸಿನಿಮಾ ತೂತು ಅಂತ. ಆ ಪತ್ರಿಕೆಯ ಮುಖ್ಯ ಧ್ಯೇಯ ಭಾರತೀಯ ಮಹಿಳೆಯರನ್ನು ರಕ್ಷಣೆ ಮಾಡೋದು ಅಂತ ಹೇಳಿಕೊಳ್ತಾ ಇದ್ದರೂ ಕೂಡ ಆ ಪತ್ರಿಕೆಯಲ್ಲಿ ರಣರೋಚಕವಾದ ಹಾಗೆ ಬೇರೊಬ್ಬರ ಚಾರಿತ್ರ್ಯವನ್ನು ಹರಣ ಮಾಡುವಂತಹ ವಿಚಾರಗಳೇ ಹೆಚ್ಚಾಗಿ ಬ ಬರೆಯಲ್ಪಡ್ತಾ ಇತ್ತು. ಅದರಿಂದಾಗಿ ಆ ಪತ್ರಕರ್ತನ ಬಗ್ಗೆ ಒಳ್ಳೆಯ ಹೆಸರು ಇರಲೇ ಇಲ್ಲ. ಸಿನಿಮಾ ರಂಗದವರನ್ನಂತೂ ಆತ ಎಷ್ಟೋ ರೀತಿಯಲ್ಲಿ ಪರಿಪರಿಯಾಗಿ ಕಾಡ್ತಾ ಇದ್ದ ಅನ್ನುವ ಆರೋಪಗಳು ಕೂಡ ಆತನ ಮೇಲೆ ಇತ್ತು.
ಹಾಗಾಗಿಯೇ ಆತನ ಹತ್ಯೆ ಆಗಿದೆ ಅನ್ನೋದರಲ್ಲಿ ಸಂಶಯ ಇರಲಿಲ್ಲವಾದರೂ ಕೂಡ ಅದರಲ್ಲಿ ಯಾರ ಪಾಲುದಾರಿಕೆ ಇದೆ ಅನ್ನೋದೇ ಕುತೂಹಲವನ್ನು ಕೆರಳಿಸಿತ್ತು. ಹೀಗೆ ಸಾಯುವ ಹಿಂದಿನ ವರ್ಷಗಳಲ್ಲಿ ಆತನ ಪತ್ರಿಕೆ ಏನಿತ್ತು, ನಾನು ಈಗಾಗಲೇ ಹೇಳಿದಾಗೆ ಸಿನಿಮಾ ತೂತು ಅನ್ನುವಂತಹ ತಮಿಳು ಸಿನಿಮಾ ಸಾಪ್ತಾಹಿಕದಲ್ಲಿ ಬೇರೆ ಬೇರೆ ವಿಚಾರಗಳು, ಘನತೆ ಗೌರವವನ್ನು ಕಳೆಯುವಂತಹ ವಿಚಾರಗಳೇ ಬರ್ತಾ ಇರೋದ್ರಿಂದ ಆ ಪತ್ರಿಕೆಯ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರೊಂದನ್ನು ಕೊಟ್ಟಿರಲಾಗ್ತದೆ. ಹಾಗೆ ದೂರು ಕೊಟ್ಟವರಲ್ಲಿ ತಮಿಳಿನ ಪ್ರಪ್ರಥಮ ಸೂಪರ್ ಸ್ಟಾರ್ ಅಂತಲೇ ಕರೆಸಿಕೊಳ್ಳುವಂತಹ ಮಾಯಾವರಂ ಕೃಷ್ಣಸ್ವಾಮಿ ತ್ಯಾಗರಾಜ ಭಾಗವತರ್ ಅವರನ್ನು ಎಂ ಕೆ ಟಿ ಅಂತಲೇ ಕರೆಯಲಾಗ್ತಿತ್ತು. ಆ ಎಂ ಕೆ ಟಿ ಮತ್ತು ಆಗಿನ ಕಾಲದ ಹಾಸ್ಯ ಕಲಾವಿದರಾಗಿ ಗುರುತಿಸಿಕೊಂಡಿದ್ದಂತಹ ಎನ್ ಎಸ್ ಕೃಷ್ಣನ್ ಮತ್ತು ಸಿನಿಮಾ ನಿರ್ದೇಶಕ ಮತ್ತು ಸಿನಿಮಾ ಸ್ಟುಡಿಯೋವನ್ನು ಇಟ್ಟಿದ್ದಂತಹ ಶ್ರೀ ರಾಮುಲು ನಾಯ್ಡು ಅವರು ಕೂಡ ಇರ್ತಾರೆ. ಅವರುಗಳು ಸಲ್ಲಿಸಿದ್ದ ದೂರಿನ ಮೇರೆಗೆ ಆ ಲಕ್ಷ್ಮೀಕಾಂತನ್ ನಡೆಸ್ತಾ ಇದ್ದಂತಹ ಸಿನಿಮಾ ಪತ್ರಿಕೆಯ ಲೈಸೆನ್ಸನ್ನು ರದ್ದು ಮಾಡಲಾಗಿರ್ತದೆ. ಆದರೆ ಆ ಲಕ್ಷ್ಮೀಕಾಂತನ್ ಆ ಪತ್ರಿಕೆಯ ಲೈಸೆನ್ಸ್ ರದ್ದಾದ ಕೂಡಲೇ ಸುಮ್ಮನೆ ಕೂರೋದಿಲ್ಲ. ಬದಲಿಗೆ ಹಿಂದೂ ನೇಸಂ ಅನ್ನುವಂತಹ ಮತ್ತೊಂದು ಪತ್ರಿಕೆಯನ್ನು ಆರಂಭಿಸಿ ಅದರಲ್ಲೂ ಕೂಡ ಅದೇ ರೀತಿಯ ಲೇಖನಗಳನ್ನು ಬರೆಯೋದನ್ನು ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಒಂದು ಸಂಚಿಕೆಯಲ್ಲಿ ಎಂ ಕೆ ಟಿ ಅಂದರೆ ಕೃಷ್ಣಸ್ವಾಮಿ ತ್ಯಾಗರಾಜ ಭಾಗವತರ್ ಅವರ ವಿರುದ್ಧ ಮತ್ತು ಹಾಸ್ಯ ಕಲಾವಿದರಾದ ಎನ್ ಎಸ್ ಕೃಷ್ಣನ್ ಅವರ ಪತ್ನಿಯ ಚಾರಿತ್ರ್ಯದ ಬಗ್ಗೆ ಕುಹಕವನ್ನು ಮಾಡಿದಂತಹ ಲೇಖನವನ್ನು ಆ ಪತ್ರಿಕೆಯಲ್ಲಿ ಪ್ರಕಟ ಮಾಡಿರ್ತಾರೆ. ಎನ್ ಎಸ್ ಕೃಷ್ಣನವರ ಪತ್ನಿ ಮಧುರಂ ಕೂಡ ಖ್ಯಾತ ಕಲಾವಿದರಾಗಿ ಹೆಸರು ಮಾಡಿರ್ತಾರೆ. ಆದರೆ ಅಂತಹ ಮಹಿಳೆ ನಟಿಯ ಬಗ್ಗೆ ತನ್ನ ಪತ್ರಿಕೆಯಲ್ಲಿ ಲಕ್ಷ್ಮೀಕಾಂತನ್ ಅಸಡ್ಡೆಯಾಗಿ ಬರೆದಿರ್ತಾರೆ. Super star M K T ವಿರುದ್ಧನೂ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಬರೆದಿರ್ತಾರೆ. ಇದರಿಂದಾಗಿಯೇ ಅವರು ಆ ಲಕ್ಷ್ಮೀಕಾಂತನ್ ನಡೆಸ್ತಿದ್ದ ಪತ್ರಿಕೆ ಸಿನಿಮಾ ತೂತು ಅದರ ಲೈಸೆನ್ಸನ್ನು ರದ್ದು ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನು ನೀಡಿ ಅದರ ಲೈಸೆನ್ಸ್ ರದ್ದು ಮಾಡುವರಲ್ಲಿ ಸಫಲರಾಗಿರ್ತಾರೆ.
ಆದರೆ ಮತ್ತೆ ಹಿಂದೂ ನೇಷನ್ ಅನ್ನುವ ಪತ್ರಿಕೆಯ ಮುಖಾಂತರ ಅದೇ ಲಕ್ಷ್ಮೀಕಾಂತನ್ ತನ್ನ ಚಾಳಿಯನ್ನು ಮುಂದುವರಿಸಿರ್ತಾನೆ. ಅದರ ಪರಿಣಾಮವಾಗಿಯೇ ಆ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರ ನವೆಂಬರ್ ಎಂಟನೇ ತಾರೀಕಿನಂದು ಚಾಕು ಇರಿತಕ್ಕೆ ಒಳಗಾಗಿ ಸಾವಿಗೆ ಈಡಾಗುವಂತಾಗುತ್ತೆ. ಆ ಹತ್ಯೆಯಲ್ಲಿ ಯಾರೆಲ್ಲ ಇದ್ದರು ಅಂತ ಹುಡುಕ್ತಾ ಹೋದಾಗ ಸಿಗುವುದರಲ್ಲಿ ಮುಖ್ಯವಾಗಿ ಎಂ ಕೆ ಟಿ ಅಂದರೆ Krishnaswamy Tyagaraja Bhagavatar, N S Krishnan ಮತ್ತು ಶ್ರೀರಾಮುಲು ನಾಯ್ಡು ಅವರು ಕೂಡ ಪ್ರಮುಖವಾಗಿ ಇರ್ತಾರೆ. ಅದರಲ್ಲಿ ಶ್ರೀರಾಮುಲು ನಾಯ್ಡು ಅವರನ್ನು ಆ ಪ್ರಕರಣದಿಂದ ಹೊರಗಡೆ ಬಿಡ್ತಾರೆ, ಅಂದರೆ ಅವರು ಆ ಪ್ರಕರಣದಿಂದ ಖುಲಾಸೆ ಆಗ್ತಾರೆ. ಆದರೆ ಎಂ ಕೆ ಟಿ ಮತ್ತು ಎನ್ ಎಸ್ ಕೃಷ್ಣನ್ ಅವರು ಶಿಕ್ಷೆಗೆ ಒಳಪಡ್ತಾರೆ. ನಲವತ್ತ ನಾಲ್ಕರಿಂದ ನಲವತ್ತ ಏಳರ ತನಕನೂ ಆ ಇಬ್ಬರು ಮತ್ತು ಇತರೆ ಏಳು ಮಂದಿ ಜೈಲುವಾಸದಲ್ಲಿ ಇರಬೇಕಾಗ್ತದೆ. ಹಾಗೆ ಜೈಲುವಾಸಿಗಳಾಗಿದ್ದಾಗಲೇ ಆಗಿನ ಸೂಪರ್ ಸ್ಟಾರ್ ಅನಿಸಿಕೊಂಡಿರುವಂತಹ ಕೃಷ್ಣಸ್ವಾಮಿ ತ್ಯಾಗರಾಜ ಭಾಗವತರ್ ಮತ್ತು ಎನ್ ಎಸ್ ಕೃಷ್ಣನವರು ತಮ್ಮ ಬಿಡುಗಡೆಗಾಗಿ ಉನ್ನತ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಿರ್ತಾರೆ. ಆದರೆ ಆ ಮೇಲ್ಮನವಿ ಬಿದ್ದೋಗಿರ್ತದೆ. ಆದರೂ ಕೂಡ ಆ ಜೈಲುವಾಸದಲ್ಲಿ ಇದ್ದಂಥವರು ಪ್ರಿವಿ ಕೌನ್ಸಿಲ್ ಮುಂದಕ್ಕೆ ಆ ವಿಷಯವನ್ನು ತಗೊಂಡೋಗಿರ್ತಾರೆ. ಆಗ ಬ್ರಿಟಿಷ್ ಆಡಳಿತ ಇದ್ದುದರಿಂದ ಪ್ರಿವಿ ಕೌನ್ಸಿಲ್ ಇತ್ತು. ಪ್ರಿವಿ ಕೌನ್ಸಿಲ್ ಮುಂದೆ ಆ ವಿಚಾರ ಬಂದಾಗ ಆ ಪ್ರಿವಿ ಕೌನ್ಸಿಲ್ ಆ ಪ್ರಕರಣದಿಂದ ಆ ಸೂಪರ್ ಸ್ಟಾರ್ ಆಗಿದ್ದ ಕೃಷ್ಣಸ್ವಾಮಿ ತ್ಯಾಗರಾಜ್ ಭಾಗವತರ್ ಅವರನ್ನು ಬಿಡುಗಡೆ ಮಾಡುವಂತೆ ಆದೇಶವನ್ನು ಕೊಡ್ತದೆ. ಹಾಗಾಗಿ ಸ್ವಾತಂತ್ರ್ಯ ಬಂದ ವರ್ಷದಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಎಂ ಕೆ ಟಿ ಅವರು ಜೈಲಿನಿಂದ ಹೊರಕ್ಕೆ ಬರ್ತಾರೆ. ಅಪಾರವಾದ ಜನಪ್ರಿಯತೆ ಅವರಿಗೆ ಇತ್ತು. ಅವರು ನಟಿಸಿದಂತಹ ಹರಿದಾಸ ಅನ್ನುವಂತಹ ಸಿನಿಮಾ ಸತತವಾಗಿ ಮೂರು ವರ್ಷಗಳ ಕಾಲ ಮದ್ರಾಸಿನ ಸಿನಿಮಾ ಮಂದಿರದಲ್ಲಿ ಓಡಿ ದಾಖಲೆಯನ್ನು ನಿರ್ಮಿಸಿರ್ತದೆ. ತ್ಯಾಗರಾಜ ಭಾಗವತರ್ ಅವರು ನಟಿಸಿದ್ದು ಕೇವಲ ಹದಿನಾಲ್ಕು ಸಿನಿಮಾಗಳಲ್ಲಿ ಮಾತ್ರ. ಅದರಲ್ಲಿ ಹತ್ತು ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಅತ್ಯಂತ ಹಿಟ್ ಆಗಿರ್ತವೆ. ಆ ಹದಿನಾಲ್ಕೇ ಸಿನಿಮಾಗಳಲ್ಲಿ ಅಷ್ಟೊಂದು ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಂತಹ ಎಂ ಕೆ ಟಿ ಅವರು ಖ್ಯಾತ ಕರ್ನಾಟಕ ಸಂಗೀತ ಗಾಯಕರು ಕೂಡ ಆಗಿರ್ತಾರೆ. ಹಾಗೆಯೇ ಅವರ ಶಿಸ್ತುಬದ್ಧ ಜೀವನವು ಕೂಡ ಹೆಸರುವಾಸಿಯನ್ನು ಪಡೆದುಕೊಂಡಿರ್ತದೆ. ಆದರೆ ಆ ಲಕ್ಷ್ಮೀಕಾಂತನ್ ಅನ್ನುವಂತಹ ಪೀತ ಪತ್ರಿಕೋದ್ಯಮಿ ಕುಹಕವಾಡಿ ಅವರ ಗೌರವಕ್ಕೆ ಕುಂದು ತರುವಂತಹ ಲೇಖನಗಳನ್ನು ಪ್ರಕಟ ಮಾಡಿದ್ದರಿಂದಾಗಿಯೇ ಅವರು ತಮ್ಮ ಸಹಚರರ ಜೊತೆ ಸೇರಿ ಆ ಹತ್ಯೆಯನ್ನು ಮಾಡಿಸಿರಬಹುದು ಅನ್ನೋ ಆರೋಪದ ಮೇಲೆ ಅವರು ಅಪರಾಧಿಯಾಗಿ ಮೂರು ವರ್ಷಗಳ ಕಾಲ ಕಾರಾಗೃಹದಲ್ಲಿ ಕಳೆಯಬೇಕಾಗ್ತದೆ. ಕಾರಾಗೃಹದಿಂದ ಹೊರಗಡೆಗೆ ಬಂದ ನಂತರದಲ್ಲಿ ಅವರಿಗೆ ಹೆಚ್ಚು ಸಿನಿಮಾ ಅವಕಾಶಗಳು ಸಿಗೋದಿಲ್ಲ. ಒಂದು ಅವಕಾಶ ಸಿಕ್ಕಿದ್ರೂ ಕೂಡ ಆ ಫಿಲಮ್ ಯಶಸ್ವಿ ಆಗೋದಿಲ್ಲ. ಆ ನಂತರದಲ್ಲಿ ಅವರು ಖಿನ್ನತೆಗೆ ಜಾರ್ಕೊಳ್ತಾರೆ. ಸಕ್ಕರೆ ರೋಗ ಅವರನ್ನು ಬಾಧಿಸುತ್ತೆ. ಹಣ, ಅವರು ಸಂಪಾದಿಸಿದ ಹಣವೆಲ್ಲ ಕರಗಿ ಹೋಗುತ್ತೆ. ಉತ್ತುಂಗ ಸ್ಥಿತಿಯಲ್ಲಿ ಜನಪ್ರಿಯತೆಯನ್ನು ಗಳಿಸಿದ್ದಾಗಲೇ ಸೆರೆವಾಸಕ್ಕೆ ಒಳಗಾಗಿದ್ದ ಅವರು ಕೊನೆಗೆ ತಮ್ಮ ಉಸಿರನ್ನು ಚೆಲ್ಲುವಂತಾಗ್ತದೆ. ಸಾವಿರದ ಒಂಬೈನೂರ ಐವತ್ತ ಒಂಬತ್ತರ ನವೆಂಬರ್ ಒಂದನೇ ತಾರೀಕು ತಮ್ಮ ನಲವತ್ತೊಂಬತ್ತನೇ ವಯಸ್ಸಿನಲ್ಲೇ ತ್ಯಾಗರಾಜ ಭಾಗವತರ್ ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಹೀಗೆ ಆ ತಮಿಳಿನ ಮೊಟ್ಟ ಮೊದಲ ಸೂಪರ್ ಸ್ಟಾರ್ ಅತ್ಯಂತ ಹೆಸರುವಾಸಿಯನ್ನು, ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದ ಸಂದರ್ಭದಲ್ಲೇ ಹತ್ಯೆ ಪ್ರಕರಣದಲ್ಲಿ ಸಿಲುಕಿಕೊಂಡು ಮೂರು ವರ್ಷಗಳ ಕಾಲ ಕಾರಾಗೃಹದಲ್ಲಿ ಇದ್ದು, ಆನಂತರ ಪ್ರಿವಿ ಕೌನ್ಸಿಲ್ ಮೇರೆಗೆ ಬಿಡುಗಡೆಯಾಗಿ ಬಂದ ನಂತರವೂ ಕೂಡ ತಮ್ಮ ಹಿಂದಿನ ಜೀವನವನ್ನು ಪಡೆದುಕೊಳ್ಳಲಾಗದೆ ಸಾವನ್ನು ಅಪ್ತಾರೆ ಅನ್ನುವಂತಹ ನಿಜವಾದ ಘಟನೆ ನಮ್ಮ ಮುಂದೆ ಇದೆ. ಹೀಗೆಯೇ ಸಿನಿಮಾ ರಂಗದ ಬೇರೆ ಬೇರೆ ಕಲಾವಿದರುಗಳ ಬದುಕಿನಲ್ಲೂ ಆಗಬಾರದ ಘಟನೆಗಳು ನಡೆದು ಹೋಗಿವೆ. ಅದಕ್ಕೆ ತಕ್ಕ ಶಾಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅದೇ ಸಾಲಿನಲ್ಲಿ ಈಗ ನಟ ದರ್ಶನ್ ಅವರು ನಿಂತಿರುವುದು ದುರಂತ. ಅದರಲ್ಲೂ ಕೊಲೆಯಂತಹ ಪ್ರಕರಣದಲ್ಲಿ ಇವರ ಹೆಸರು ಬಲವಾಗಿ ಕೇಳಿ ಬರ್ತಾ ಇರುವಂಥದ್ದು ನಿಜ ದುರಂತಮಯ ವಿಚಾರವೇ ಆಗಿದೆ. ಈ ಪ್ರಕರಣ ಯಾವ ರೀತಿಯ ತಿರುವನ್ನು ಪಡೆದುಕೊಂಡು ಅಂತ್ಯವನ್ನು ಕಾಣುತ್ತೆ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.